ಎಲ್ಲರಿಗೂ ನಮಸ್ಕಾರ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಒಂದು ಲೋಟ ಹಾಲು ಮತ್ತು ಒಂದು ಲೋಟ ಟೀನ ರೆಡಿ ಮಾಡ್ಕೊಂಡೆ. ನೋಡಿ, ನನ್ನ ಮಕ್ಕಳು ಕೂಡ ಎಲ್ಲ ಎಲ್ಪ್ ಮಾಡಿಕೊಟ್ರು. ಮಂಗಳವಾರ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಅಂದರೆ ಕೆಲಸ ಅಂದರೆ ಡೈಲಿ ಇಷ್ಟು ಕೆಲಸ ಇದ್ದೇ ಇರುತ್ತೆ. ರಜಾ ಇದ್ದಾಗ ಮಕ್ಕಳು ಕೂಡ ಎಲ್ಲ ಹೆಲ್ಪ್ ಮಾಡಿಕೊಡ್ತಾರೆ. ಒಬ್ಬಳು ಕಸ ಗುಡಿಸ್ತಾ ಇದ್ಲು. ನಾನು ಅಷ್ಟೊತ್ತಿಗೆ ರಾತ್ರಿ ಪಾತ್ರೆಗಳೇನು ತೊಳೆದಿರಲಿಲ್ಲ. ಮಳೆಗಾಳಿ ಸಿಕ್ಕಾಪಟ್ಟೆ ಇತ್ತು, ಹಾಗಾಗಿ ಪಾತ್ರೆಯನ್ನು ತೊಳೆದಿರಲಿಲ್ಲ. ಪಾತ್ರೆ ತೊಳ್ಕೊಂಡು ನಾನು ಟಿಫನ್ ರೆಡಿ ಮಾಡ್ಕೊಳ್ತಾ ಇದ್ದೆ. ನನ್ನ ದೊಡ್ಡ ಮಗಳು ಕಸ ಗುಡಿಸಿ ನೆಲ ಒರೆಸ್ಕೊಂಡ್ಲು. ಅಷ್ಟರೊಳಗಡೆ ನಾನು ತಿಂಡಿ ಕೂಡ ಪ್ರಿಪ್ರೇಷನ್ ಮಾಡ್ಕೊಂಡೆ. ಗೋಧಿ ದೋಸೆ ಮಾಡಿಬಿಟ್ಟು ಕಡಲೆ ಬೀಜ ಶೇಂಗಾ ಚಟ್ನಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ದೋಸೆ ಎಲ್ಲ. ನಮ್ಮ ಮನೆಯವರು ಕೂಡ ಪೂಜೆ ಮುಗಿಸಿದ್ರು. ಪೂಜೆ ಡ್ಯೂಟಿ ಕೂಡ ಇಲ್ಲ ನನಗೆ ಅವತ್ತು ಮಂಗಳವಾರ. ನೋಡಿ, ಚಟ್ನಿ ಕೂಡ ರೆಡಿ ಆಯಿತು. ಒಂದು ಕಡೆ ದೋಸೆ ಕೂಡ ಇಟ್ಕೊಂಡಿದ್ದೆ. ಚಟ್ನಿ ರೆಡಿ ಮಾಡಿಕೊಂಡು ದೋಸೆ ಎಲ್ಲ ಹಾಕ್ಕೊಟ್ಟೆ ಎಲ್ಲರಿಗೂ. ತುಂಬ ಚೆನ್ನಾಗಿ ಬರ್ತವೆ ಗೋಧಿ ದೋಸೆ. ಯಾರಿಗಾದ್ರೂ ಬೇಕಂದರೆ ನೆಕ್ಸ್ಟು ಕೇಳಿ ಕಮೆಂಟ್ ಸೆಕ್ಷನಲ್ಲಿ, ನಾನು ಗೋಧಿ ದೋಸೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಸೇಮ್ ಮಸಾಲೆ ದೋಸೆ ಥರ ಚೆನ್ನಾಗಿ ಬಂದಿದ್ವು ದೋಸೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಗೋಧಿ ದೋಸೆ ಅಂತ ಅನ್ಸೋದೇ ಇಲ್ಲ, ತುಂಬ ಚೆನ್ನಾಗಿ ಬರ್ತವೆ. ಮತ್ತು ಕಡಲೆ ಬೀಜದ ಚಟ್ನಿ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಮತ್ತು ನಾವು ತಿಂಡಿ ಎಲ್ಲ ಮಾಡ್ಕೊಂಡು ನಮ್ಮನೆಯವ್ರು ಹೇಳಿದ್ರು ಅಪ್ಪು ಮೂವಿ ಹಾಕಿದ್ದಾರೆ ಹೋಗೋಣ ಅಂತ, ಅದಕ್ಕೆ ಹೊರಟ್ವಿ. ಹಾಯ್ ಫ್ರೆಂಡ್ಸ್, ನಾವಿವತ್ತು ಅಪ್ಪು ಬಾಸ್ ಮೂವಿ ನೋಡೋಕೆ ಹೋಗ್ತಾ ಇದ್ದೀವಿ. ಅಪ್ಪು ಮೂವಿ ನೋಡಿ ಎಲ್ಲರೂ ರೆಡಿಯಾಗಿದ್ದೀವಿ. ಇವಾಗ ನೇನು ಹೊರಡ್ತಾ ಇದ್ದೀವಿ. ತುಮಕೂರಲ್ಲಿ ಯಾವುದ್ರಲ್ಲಿ ಹಾಕಿದ್ದಾರೆ ರೀ? ಗಾಯತ್ರಿ ಗಾಯತ್ರಿ ಥಿಯೇಟ್ರಲ್ಲಿ ಹಾಕಿದ್ದಾರೆ. ಎಲ್ಲ ಹೊರಟಿದ್ದೀವಿ ನೋಡಿ. ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ರೆಡಿ ಆಗಿದ್ದಾರೆ. ಸ್ಕೂಲ್ ರಜಾ ಇದೆ ಅಲ್ವಾ, ಹಾಗಾಗಿ ಎಲ್ಲ ಹೊರಟಿದ್ದೀವಿ. ನಿಮಗೂ ಕೂಡ ತೋರಿಸ್ತೀನಿ, ಸ್ವಲ್ಪ ತೋರಿಸ್ತೀನಿ, ಫುಲ್ ತೋರ್ಸೋಕ್ಕಾಗಲ್ಲ. ಬನ್ನಿ ಹೋಗೋಣ ಇವಾಗ. ಇವಾಗ ಹೊರಟ್ವಿ, ಬೀಗ ಎಲ್ಲ ಹಾಕ್ಬಿಟ್ಟು. ಅಪ್ಪು ಮೂವಿ ಅಂತಂದರೆ ನಮಗೆ ಸಿಕ್ಕಾಪಟ್ಟೆ ಫೇವ್ರೇಟು. ತುಮಕೂರಲ್ಲಿ ಗಾಯತ್ರಿ ಥಿಯೇಟ್ರಲ್ಲಿ ನಮ್ಮ ಮನೆಯವ್ರು ಹೇಳಿದ್ರಲ್ಲ, ಹಾಕಿದ್ರು. ಸರಿ ಹೋಗೋಣ ಅಂತ ಹೊರಟ್ವಿ. ನೋಡಿ, ಆಲ್ಮೋಸ್ಟ್ ತುಮಕೂರು ರೀಚ್ ಆಗಿದ್ದೀವಿ. ಇದೇ ವಿಡಿಯೋ ಲೆಂತಿ ಆಗಿದೆ, ಹಾಗಾಗಿ ನಾನು ಸ್ವಲ್ಪ ಮೇಯ್ನ್ ಮೇಯ್ನ್ ಪಾರ್ಟನ್ನು ನಾನು ಇಲ್ಲಿ ಮಾತ್ರ ಎಡಿಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಪೆಟ್ರೋಲ್ ಕೂಡ ಆಗೋಗಿತ್ತು ಕಾರಲ್ಲಿ. ಸರಿ, ಟೈಮ್ ಆಗೋಗ್ಬಿಡ್ತು ನಮಗೆ. ಅಂದರೆ ಇಲ್ಲಿ ಹೊರಟಾಗ್ಲೇ ಸ್ವಲ್ಪ ನಮ್ಮ ಮನೆಯವ್ರ ಕೆಲಸದ ಹತ್ರದಿಂದ ಬಂದಿದ್ದು ಲೇಟ್ ಆಯಿತು, ಟೈಮ್ ಆಗೋಯ್ತು. ಅಲ್ಲಿಂದ ಪ್ಲಾನ್ ಚೇಂಜ್ ಆಯಿತು. ನೋಡಿ, ಎಮ್ ಜಿ ರೋಡಲ್ಲಿ ಇದು ಮಲ್ಲಿಗೆ ಟೆಕ್ಸ್ಟೈಲ್ಸ್ ಅಂತ ಇದೆ. ನಾನು ಸ್ಯಾರಿನೆಲ್ಲ ಇಲ್ಲೇ ತೊಗೊಳ್ಳೋದು. ಟೈಮ್ ಆಗಿತ್ತಲ್ಲ, ಸರಿ ಊಟ ಮಾಡ್ಕೊಂಡು ಬಿಡೋಣ, ಊಟ ಮಾಡಿ ಚೇಂಜ್ ಮಾಡ್ಕೊಳ್ಳೋಣ, ನೈ ಸಂಜೆ ಹೋಗೋಣ, ಸಂಜೆ ಶೋಗೆ ಮೂವಿಗೆ ಅಂತೇಳ್ಬಿಟ್ಟು ನಮ್ಮ ಮನೆಯವರು ಅಲ್ಲಿ ಒಂದು ನಾನ್ ವೆಜ್ ಹೋಟ್ಲಿಗೆ ಊಟಕ್ಕೆ ಕರ್ಕೊಂಡೋದ್ರು. ನೋಡಿ, ನಾನ್ ವೆಜ್ ಹೋಟ್ಲಲ್ಲಿ ಎಲ್ಲರೂ ಊಟ ಮಾಡಿದ್ವಿ. ನಮ್ಮ ಮನೆಯವರು ಚಿಕನ್ ಸಾಂಬಾರು ತಗೊಂಡಿದ್ದಾರೆ. ನಮಗೆ ಮುದ್ದೆ ಅಂದರೆ ತುಂಬ ಇಷ್ಟ, ಹಾಗಾಗಿ ಎಲ್ಲೋದ್ರೂ ಮುದ್ದೆನೇ ಜಾಸ್ತಿ. ಸ್ವಲ್ಪ ಜಾಸ್ತಿ ಎಲ್ಲ ದಪ್ಪ ಆಗಿದ್ದೀವಿ ಅಂತ ಆದಷ್ಟು ನಾವು ಈ ಏನು ಬರುತ್ತೆ ಮೈದಾ ಐಟಮ್ಸು, ರೋಟಿ ದಾಲ್ ಈ ಥರದ್ದೆಲ್ಲ ನಾವೇನು ಅಷ್ಟು ಲೈಕ್ ಮಾಡಲ್ಲ. ಮಕ್ಕಳು ಕೂಡ ಇಬ್ಬರು ಬಿರಿಯಾನಿ ಆರ್ಡ್ರ್ ಮಾಡ್ಕೊಂಡಿದ್ರು. ಬಿರಿಯಾನಿ ಹೇಳಿದರು ಅವರಿಬ್ರು. ಮತ್ತು ಕಬಾಬ್ ಕೂಡ ಹೇಳ್ಕೊಂಡು ಅವ್ರಿಗೆ ಏನು ಬೇಕೋ ಅದು ತೊಗೊಂಡಿದ್ರು. ನಾನು ಮಾತು ನನಗೆ ಬೇಡ ಅಂದ್ರೂ ನಾನು ಮಟನ್ ಸಾಂಬಾರು ಮಟನ್ ಸಾರು ಹೇಳಿ ಮಟನ್ ಸಾರು ಕೊಡಿಸಿದ್ರು ನನಗೆ. ನಾನು ಮಟನ್ ಸಾರು ಮುದ್ದೆ ಊಟ ಮಾಡಿದೆ. ನಮ್ಮ ಮನೆಯವ್ರು ಸ್ವಲ್ಪ ಮಟನ್ ಸಾರು ಕಮ್ಮಿ ಅವಾಯ್ಡ್ ಮಾಡ್ತಾಯಿದ್ದಾರೆ. ನೋಡಿ, ನನ್ನ ಮಗಳು ದೊಡ್ಡ ಮಗಳಿಗೆ ಇಷ್ಟ ಆಗಲಿಲ್ಲ ಅಂತ ಮೊಸರನ್ನ ತಿಂತಾಯಿದ್ದಾಳೆ. ಸರಿ, ಅಂದಿವೆ ಹೊರಟ್ವಿ. ಎಲ್ಲಿಗೆ ಹೊರಟ್ವಿ ಅಂತ ಹೋಗ್ತಾ ಹೋಗ್ತಾ ಮುಂದೆ ಹೇಳ್ತೀನಿ ನಿಮಗೆ. ಮೂವಿ ಪ್ಲ್ಯಾನ್ ಚೇಂಜ್ ಆಯಿತು. ಅಂದಿವೆ ಹೋಗ್ಬೇಕಾದ್ರೆ ಅಲ್ಲಿ ರೋಡ್ ಸೈಡಲ್ಲಿ ಕಡಲೆಕಾಯಿ ಮಾರ್ತಾಯಿದ್ರು. ನೂರು ರೂಪಾಯಿಗೆ ಎರಡು ಕೆ ಜಿ ಕಡಲೆಕಾಯಿ ಅಂತ ಹೇಳಿ ಮಾರ್ತಾಯಿದ್ರು. ಸರಿ, ಕಡಲೆಕಾಯಿ ಕೂಡ ತಗೋ ಅಂತ ಹೇಳಿದ್ರು ನಮ್ಮ ಮನೆಯವರು. ಕಡಲೆಕಾಯಿ ತೊಗೊಂಡ್ವಿ. ತಗೊಂಡು ಅಲ್ಲಿಂದ ಹೊರಟ್ವಿ. ನಾವು ಹೋಗ್ತಾ ಇರೋದು ನಾಮದ ಚಿಲುಮೆ ಅಂತ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀವಿ ಸಾರಿ ಹೋಗ್ತಾ ಇದ್ದೀವಿ. ನಾಮ ಚಿಲುಮೆ ತುಂಬ ಅಂದರೆ ತುಂಬ ಒಂದು ಕತೆ ಇದೆ, ಹೇಳ್ತೀನಿ ಮುಂದೆ. ನೋಡಿ, ಅಂದಿವೆ ಅಲ್ಲಿ ಹೋಗ್ಬೇಕಾದ್ರೆ ಮಾರ್ಕೆಟ್ ಹತ್ರ ನಿಯರು ಏನದು ತರಕಾರಿ ಕೂಡ ಮಾರ್ತಾಯಿದ್ರು. ತರಕಾರಿ ಇಟ್ಕೊಂಡಿದ್ರು, ನಮಗೆ ತರಕಾರಿ ಬೇಕಿತ್ತು, ಹಾಗಾಗಿ ತರಕಾರಿನ ತೊಗೊಂಡ್ವಿ. ನೋಡಿ, ಹುರುಳಿಕಾಯಿ ಮತ್ತು ಟೊಮೊಟೊ, ಕ್ಯಾರೆಟ್ ಎಲ್ಲ ತೊಗೊಂಡ್ವಿ. ಅಲ್ಲೇ ಮುಂದೆ ಬಂದಾಗ ಸೀಬೆಹಣ್ಣು ಕೂಡ ಮಾರ್ತಾಯಿದ್ರು. ಸೀಬೆಹಣ್ಣು ತುಂಬಾ ಚೆನ್ನಾಗಿತ್ತು, ನನ್ನ ಫೇವ್ರೇಟ್ ಸೀಬೆಹಣ್ಣು. ಅದನ್ನು ಕೂಡ ತೊಗೊಂಡು ಬಂದರು ನಮ್ಮ ಮನೆಯವರು. ಅಲ್ಲಿಂದ ಹೊರಟ್ವಿ. ನಾವು ನಾಮ್ ಚಿಲ್ಮೆಗೆ ಹೋಗ್ತಾಯಿದ್ದೀವಿ. ನೋಡಿ, ಇವಾಗ ಗೊತ್ತಾಗುತ್ತೆ ನಿಮಗೆ ಕಡಲೆಕಾಯಿನ ಏನಕ್ಕೆ ತೊಗೊಂಡಿದ್ದು ಅಂತ. ಅಂದಿವೆ ಹೋಗಬೇಕಾದ್ರೆ ತುಂಬಾ ಕೋತಿಗಳು, ಸಾಲು ಸಾಲು ಕೋತಿಗಳಿದೆ. ತುಂಬ ಸ್ವಲ್ಪ ಫಾರೆಸ್ಟ್ ಟೈಪ್ ಅಲ್ವಾ ಇರೋದು, ಹಾಗಾಗಿ ತುಂಬ ಕೋತಿಗಳಿದೆ. ಅವಕ್ಕೀಗ ಬಿಸಿಲಲ್ವಾ, ಊಟ ಏನೂ ಸಿಗಲ್ಲ. ಹಾಗಾಗಿ ನಾವು ಹೆಂಗೂ ಹೋಗ್ತಾ ಇದ್ವಲ್ವ, ಅದಕ್ಕೆ ಸ್ವಲ್ಪ ಕಡಲೆಕಾಯಿನ ಈ ಕೋತಿಗಳಿಗೋಸ್ಕರನೇ ನಮ್ಮ ಮನೆಯವರು ತೊಗೊಂಡ್ರು. ತೊಗೊಂಡು ಬಾ ಅಂತ ಹೇಳಿದ್ರು, ತೊಗೊಂಡ್ವಿ. ನೋಡಿ, ಅಲ್ಲೆಲ್ಲ ಕವರ್ ಹಿಡ್ಕೊಂಡು ಎಲ್ಲ ಕೋತಿಗಳಿಗೂ ಹಾಕ್ತಾಯಿದ್ದಾರೆ ಕಡಲೆಕಾಯಿನ. ನೋಡಿ, ನಾನು ಕೂಡ ಈ ಕೋತ್ ಈ ಕೋತಿಗೆ ಒಂದು ಟೊಮೊಟೊ ಕೊಟ್ಟೆ, ಚೆನ್ನಾಗಿ ತಿಂತಾ ಇತ್ತದು. ಪಾಪ ಅವಕ್ಕೆಲ್ಲ ಊಟ ಏನೂ ಸಿಗಲ್ಲ ಅಲ್ವಾ, ನೀರಿನ ವ್ಯವಸ್ಥೆ ಮಾಡಿದ್ದಾರೆ, ಫುಡ್ ಕೂಡ ಹಾಕ್ತಾರೋ ಏನೋ ಗೊತ್ತಿಲ್ಲ. ನೋಡಿ, ಅದೇ ಅಂದರೆ ಬೇರೆಯವರೆಲ್ಲ ಏನಾದರೂ ಈ ಥರ ತರಕಾರಿ ಏನಾದರೂ ಸಿಕ್ಕಿದ್ದ ಹಣ್ಣುಗಳು ಯಾರಿಗಾದರೂ ಈ ಥರ ಹೆಲ್ಪಿಂಗ್ ನೇಚರ್ ಇದ್ದಾಗ ತಂದ್ಬಿಟ್ಟು ಹಾಕೋಗ್ತಾರೆ ಅವಕ್ಕೆ ತಿನ್ನಲಿಕ್ಕೆ. ಸರಿ, ಅಲ್ಲಿಂದ ಹೊರಟ್ವಿ. ನೋಡಿ, ಇಲ್ಲಿ ಬಂದ್ವಿ, ಮೇಯ್ನ್ ಪಾಯಿಂಟ್ ಇದೇನೆ ನಾಮದ ಚಿಲುಮೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಮರಗಿಡಗಳೆಲ್ಲ ಇವಾಗ ಸ್ವಲ್ಪ ಸ್ವಲ್ಪ ಚಿಗುರು ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ. ಇನ್ನೂ ಒಂದು ಟೂ ವೀಕ್ಸ್ ಹೋದರೆ ತುಂಬ ಚೆನ್ನಾಗಿ ಚಿಗುರುತ್ತೆ. ಯುಗಾದಿ ಇನ್ನೇನು ಹತ್ರ ಬಂತಲ್ವಾ, ಯುಗಾದಿಗೆಲ್ಲ ಹೊಸ ಚಿಗುರು ಬರಬೇಕಲ್ಲ, ಹಾಗಾಗಿ ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಎಂಟ್ರೆನ್ಸ್ ಟಿಕೆಟ್ ತಗೊಳ್ಬೇಕು, ತಗೊಂಡು ಅಲ್ಲಿಂದ ಹೊರಗಡೆ ಹೋಗಬೇಕು. ನೋಡಿ, ನಮ್ಮ ಮನೆಯವ್ರು ಟಿಕೆಟ್ ಕೂಡ ತಗೊಂಡ್ರು, ಅಲ್ಲಿಂದ ಹೊರಟ್ವಿ. ನೋಡಿ, ತರಕಾರಿ ತಂದಿದ್ದು ಈ ಉದ್ದೇಶಕ್ಕೋಸ್ಕರನೇ. ನಾವು ಎಷ್ಟೊಂದು ಸಲ ಬಂದಿದ್ದೀವಿ ಇಲ್ಲಿ ನಾಮಚಿಲ್ಮೆಗೆ. ಆ ಮಕ್ಕಳು ಚಿಕ್ಕವರಿದ್ದಾಗೆಲ್ಲ ಕರ್ಕೊಂಬಂದು ಇಲ್ಲಿ ಜಿಂಕೆಗಳ ಹತ್ರ ಆಟ ಆಡಿಸ್ಕೊಂಡು ಹಿಂಗೆ, ಅಂದರೆ ಒಳಗಡೆ ಬಿಡಲ್ಲ, ಈ ಥರ ಮೆಶ್ ಹಾಕಿದ್ದಾರೆ.
ತರಕಾರಿನೆಲ್ಲ ಹಿಂಗೇನಾದರೂ ತಂದರೆ, ಮುಂಚೆ ಅಲೋ ಇತ್ತು, ಇವಾಗ ಅಲೋ ಕೂಡ ಇಲ್ಲ. ನಾವು ಸೆಕ್ಯೂರಿಟಿ ಅವರನ್ನು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಫ್ರೆಶ್ ಆಗಿಯೇ ತಂದಿರೋದು ಮಾರ್ಕೆಟಿಂದ ಅಂತೇಳಿ ಎಲ್ಲ ತೋರಿಸಿ ತರಕಾರಿನ ಸರಿ ಕೊಟ್ಬಿಟ್ಟು ಕವರ್ನಲ್ಲಿ ಹಾಕ್ಬೇಡಿ, ಕವರ್ ಎತ್ಕೊಂಬನ್ನಿ ಅಂತ ಹೇಳಿದ್ರು. ಸರಿ ಸರ್ ಕವರ್ ಹಾಕಲ್ಲ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ತೊಗೊಂಡು ಬಂದಿದ್ದನ್ನು ನೋಡಿ ನನ್ನ ಮಗಳು ಚಿಕ್ಕವಳು ಕೊಡ್ತಾ ಇದ್ದಾಳೆ ಖುಷಿ. ಆ ಜಿಂಕೆಗಳಿಗೆ ಎಷ್ಟು ಚೆನ್ನಾಗಿ ಬಂದು ಇಸ್ಕೊಳ್ತಾ ಇದ್ವು, ಅವು ನೋಡಲಿಕ್ಕೆ ಒಂಥರ ಖುಷಿ ಆಗ್ತಿತ್ತು. ತುಂಬ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ ಮೇಂಟೆನೆನ್ಸು. ಅಂದರೆ ಒಳಗಡೆ ಏನು ಈ ದೊಡ್ಡ ದೊಡ್ಡ ಪ್ರಾಣಿಗಳು ಏನು ಹಿಡ್ಕೊಂಡು ಜಿಂಕೆಗಳನ್ನು ತಿಂದಲೇ ಇರೋ ರೀತಿ ನೋಡಿ ಅಷ್ಟೆಲ್ಲ ಮೈದಾನ ಕಾಣ್ತಾ ಇದೆ ಅಲ್ವಾ, ಅದರೊಳಗಡೆ ಎಲ್ಲ ಜಿಂಕೆಗಳಿದ್ದಾವೆ. ಬಟ್ ನಾವು ಹೋಗಿದ್ದು ಅಲ್ಲೇ ಮಧ್ಯಾಹ್ನ ಟೈಮ್ ಅಲ್ವಾ, ಅವಕ್ಕೂ ಸ್ವಲ್ಪ ನೆರಳಲ್ಲಿ ಮಲ್ಕೊಂಡಿರ್ತವೆ. ಬಿಸಿಲು ಸಿಕ್ಕಾಬಟ್ಟೆ ಬಿಸಿಲಿತ್ತು ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಬಂದು ಈಸ್ಕೊಳ್ತಾ ಇದ್ದಾವೆ. ಸ್ವಲ್ಪ ಇವೆಲ್ಲ ಕೈಪಟ್ಟಾಗಿರ್ತವೆ. ನಮ್ಮ ತುಮಕೂರು ಸುತ್ತಮುತ್ತ ಇರೋರೆಲ್ಲ ಹೋಗ್ತಾರೆ ಒನ್ ಡೇ ಪಿಕ್ನಿಕ್ಕಿಗೆ ಹೇಳಿ ಮಾಡಿಸಿದಂಥ ಜಾಗ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಪಕ್ಕದಲ್ಲಿ ಒಂದು ಆಟ ಆಡೋದಕ್ಕೆ ಮಕ್ಕಳಿಗೆಲ್ಲ ಮಾಮೂಲಿ ಪಾರ್ಕ್ ಥರ ಮಾಡಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ಬಟ್ ನಾವು ಅಲ್ಲಿ ಹೋಗಲಿಲ್ಲ, ಯಾಕಂದರೆ ನಾವು ಸಂಜೆ ಮೂವಿಗೆ ಹೋಗ್ಬೇಕಿತ್ತಲ್ವಾ, ಹಾಗಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದು ತರಕಾರಿನೆಲ್ಲ ಈಸ್ಕೊಳ್ತಾ ಇದ್ದಾವೆ. ಇವಕ್ಕೆ ಮೇವುಗಳೆಲ್ಲ ಹಾಕ್ತಾರೆ, ಮೇವೆಲ್ಲ ತಂದು ಹಾಕ್ತಾರೆ ಇವಕ್ಕೆ. ಅವ್ರು ಹೇಳ್ತಾಯಿದ್ರು ಮೇವು ಹಾಕೋರು ಬರ್ತಾರೆ ಇವಾಗ, ಇನ್ನೇನು ಟೈಮ್ ಆಗಿದೆ, ಬೇಗ ಕೊಟ್ಬಿಡಿ ಅವ್ರು ಬಂದರೆ ಇದು ಮಾಡ್ತಾರೆ ಅಂತ. ಸರಿ ಅಂತೇಳ್ಬಿಟ್ಟು ನನ್ನ ಮಗಳೆಲ್ಲ ಕೊಡ್ತಾಯಿದ್ದಾಳೆ. ಈಗ ನೋಡಿ ನಮ್ಮ ಮನೆಯವರು ಕೊಡ್ತಾಯಿದ್ದಾರೆ, ಮತ್ತು ದೊಡ್ಡ ಮಗಳು. ನಾನು ಒಳಗಡೆ ಹೋಗಲಿಲ್ಲ, ಸ್ವಲ್ಪ ಗ್ರಿಲ್ ಹಾಕಿದ್ದಾರಲ್ಲಿ, ಅದು ಹತ್ಬಿಟ್ಟು ಇಳಿದು ಹೋಗಬೇಕು. ಹೋಗ್ಬೋದಿತ್ತು, ಬಟ್ ನಾನು ವೀಡಿಯೋ ತಗೊಳ್ತಿದ್ದೆ ಅಲ್ವಾ, ಹಾಗಾಗಿ ಅವರೇ ಕೊಡಲಿ ಅಂತ ಹೇಳಿ ನೋಡಿ ಟೊಮೊಟೊ ಎಲ್ಲ ಕೊಡ್ತಾಯಿದ್ದಾಳೆ, ಚೆನ್ನಾಗಿ ತಿಂತಾಯಿದ್ವು. ಇವಳು ನೋಡಿ ನನ್ನ ತಮ್ಮನ ಮಗನಿಗೆ ಕಾಲು ಮಾಡ್ಕೊಂಡು ತೋರಿಸ್ತಾ ಇದ್ಲು, ಜಿಂಕೆ ಹತ್ರ ಬಂದಿದ್ದೀವಿ ನೋಡು ಅಂತ. ಸರಿ ಅಲ್ಲಿಂದ ಮುಗಿಸ್ಕೊಂಡ್ವಿ. ಎಂಟ್ರೆನ್ಸ್ ಎಲ್ಲ ಇರೋದು ಆ ಜಿಂಕೆದು. ಅಲ್ಲಿಂದ ಮುಗಿಸ್ಕೊಂಡು ಮುಂದೆ ಮುಂದೆ ಬಂದರೆ ಸ್ವಲ್ಪ ನಾಮದ ಚಿಲುಮೆ ಏನಿದೆ ಅದು ಸ್ಪಾಟ್ ಅಲ್ಲೇ ಇಲ್ಲಿ ಮೇಲ್ಗಡೆ ಬರಬೇಕು, ಒಂದು ಸ್ವಲ್ಪ ಒಂದು ಸ್ವಲ್ಪ ದೂರ ಬರಬೇಕು, ಒಂದು ಅರ್ಧ ಕಿಲೋಮೀಟ್ರು ಅಲ್ಲಿಂದ. ಚೆನ್ನಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ತುಂಬ ಬಿಸಿಲಿದೆ ಅಲ್ವಾ, ಹಾಗಾಗಿ ಮರ ಗಿಡಗಳಲ್ಲಿ ಎಲೆ ಎಲ್ಲ ಉದುರಿದೆ, ಅದೊಂದೇ ಬೇಜಾರಾಗಿದ್ದು. ಬಟ್ ಇನ್ನೊಂದು ಟೂ ವೀಕ್ಸ್ ಹೋದರೆ ಸರಿ ಹೋಗುತ್ತೆ, ಚಿಗುರು ಚೆನ್ನಾಗಿ ಬರುತ್ತೆ. ನೋಡಿ ಇದೇ ನಾಮದ ಚಿಲುಮೆ ಅಂದರೆ ಏನು ಅನ್ನೋದು ನಿಮಗೆ ಯಾರಿಗೂ ಗೊತ್ತಾಗಲ್ಲ. ತುಂಬ ಅಂದರೆ ತುಂಬ ಖುಷಿ ಅನಿಸುತ್ತೆ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇಂಥ ಒಂದು ಪ್ಲೇಸ್ ಇರೋದು ತುಂಬಾ ಖುಷಿ ಅನಿಸುತ್ತೆ. ನೋಡಿ ಇದು ಒಂದು ದೊಡ್ಡ ಬಂಡೆ ಮೇಲೆ ಈ ರೀತಿ ಒಳಕಲ್ ಥರ ಇದೆ. ಈ ಒಳಕಲ್ ಒಳಗಡೆ ಪ್ರತಿನಿತ್ಯ ಮಳೆಗಾಲ ಇರಲಿ ಚಳಿಗಾಲ ಇರಲಿ ಏನೇ ಒಂದು ಈ ಸಮ್ಮರ್ ಟೈಮಲ್ಲಿ ಕೂಡ ನೋಡಿ, ಈಗ ನಾವು ಹೋಗಿರೋದು ಆಲ್ಮೋಸ್ಟ್ ಇದು ಮಾರ್ಚ್ ತಿಂಗಳಲ್ಲಿ, ಎಷ್ಟು ಚೆನ್ನಾಗಿ ನೀರು ಹರಿತಾ ಇದೆ ಅಂತಂದರೆ ಆ ನೀರು ನೋಡಬೇಕಿತ್ತು ಎಷ್ಟು. ನೋಡಿ ವಿಡಿಯೋದಲ್ಲಿ ಅದು ಲೈಟ್ ಇದಾಗಿ ರಿಫ್ಲೆಕ್ಟ್ ಹೊಡಿತಾ ಇದೆ, ಕಂಬಿಗಳದ್ದು ಬೆಳಕು ಬೀಳ್ ನೆರಳು ಬೀಳ್ತಾ ಇದೆ. ಇಲ್ಲಿ ನೋಡಿ ಆಚೆಗಡೆ ಅದು ಹರಿದು ಬರಲಿಕ್ಕೆ ಇಲ್ಲೊಂದು ಚಿಕ್ಕದಾಗಿ ಕೊಳಾಯಿ ಥರ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿತ್ತು ನೀರು ಅಂತಂದರೆ ಅಷ್ಟು ಚೆನ್ನಾಗಿ ಹರ್ಕೊಂಡು ಬರ್ತಾಯಿತ್ತು. ಇದೆಲ್ಲ ಅದರದ್ದೇ ನೀರು ಎಲ್ಲ ಅರ್ಧಿ ಅರ್ಧಿ ಅಲ್ಲೊಂದು ಕೆಳಭಾಗದಲ್ಲಿ ಒಂದು ಕಲ್ಯಾಣಿ ಥರ ಮಾಡಿದ್ದಾರೆ, ಅಲ್ಲಿಗೆ ಹರಿದು ಹೋಗ್ತಾ ಇದೆ. ತುಂಬ ಜನ ಅದನ್ನು ಒಂದು ವಾಟರ್ ಬಾಟ್ಲಿಗೆ ತುಂಬ್ಕೊಂಡೋಗಿ ಮನೇಲಿ ಪೂಜೆಗೆ ಕೂಡ ಬಳಸ್ತಾರೆ. ನೋಡಿ ಇದ್ರ ಬಗ್ಗೆ ಒಂದು ಕತೆ ಇದೆ. ನೋಡಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ದೇವರಾಯದುರ್ಗದ ಬೆಟ್ಟದಲ್ಲಿರುವ ಶ್ರೀರಾಮ ಲಕ್ಷ್ಮಣ ಸೀತೆ ಅಂದರೆ ಇದು ಒಂದು ಕತೆ. ಶ್ರೀರಾಮ ಮತ್ತು ಲಕ್ಷ್ಮಣ ಸೀತೆ ಒಂದು ಕಾಲದಲ್ಲಿ ಬಂದು ವನವಾಸಕ್ಕೆ ವನವಾಸ ಅಂತ ಬಂದಿರ್ತಾರಲ್ವಾ, ಅಂದರೆ ವನವಾಸಕ್ಕೆ ಬಂದಂಥ ಕಾಲದಲ್ಲಿ ಒಂದು ದಿನ ಬೆಳಗ್ಗೆ ಬಂಡೆಯ ಮೇಲೆ ರಾಮ ಲಕ್ಷ್ಮಣ ಕುಳಿತಿರ್ತಾರಂತೆ. ಆಗ ಹಣೆಗೆ ತಿಲಕವಿಡುವ ಸಂದರ್ಭ ಬಂತು. ನೀರಿಗಾಗಿ ಸುತ್ತಲೂ ನೋಡಿದ ನೋಡಿದ ನೀರು ಸಿಗಲಿಲ್ಲ. ಸ್ಥಳದಲ್ಲೇ ಬಾಣ ಹೂಡಿ ಬಂಡೆಯ ಮೇಲೆ ಬಿಟ್ಟಾಗ ಬಾಣ ಬಂಡೆಯ ಒಳ ಹೊಕ್ಕು ರಂಧ್ರವಾಗಿ ನೀರಿನ ಬುಗ್ಗೆ ಚಿಮ್ಮಿತು. ಆ ನೀರಿನ ಸಹಾಯದಿಂದ ಶ್ರೀರಾಮ ಹಣೆಗೆ ನಾಮವನ್ನಿಟ್ಟುಕೊಂಡ. ಈ ಪ್ರದೇಶ ನಾಮದ ಚಿಲುಮೆ ಎಂದೇ ಪ್ರತ್ಯೇಕವಾಯಿತು. ಅಂದಿನಿಂದ ಅಂದರೆ ಅವತ್ತಿಂದ ಇವತ್ತಿನವರೆಗೂ ನಾಮದ ಚಿಲುಮೆ, ಅದಕ್ಕೆ ನಾಮದ ಚಿಲುಮೆ ಅಂತ ಹೇಳ್ಬಿಟ್ಟು ಚಿಮ್ಮುತ್ತಲ್ವ ನೀರು, ಅದಕ್ಕೆ ನಾಮದ ಚಿಲುಮೆ ಅನ್ನೋ ಹೆಸರು ಬಂದಿದೆ ಅನ್ನೋದು ಒಂದು ಪ್ರತಿ ಪ್ರತೀಕ ಇದೆ ಇಲ್ಲಿ. ತುಂಬಾ ಖುಷಿಯಾಗುತ್ತೆ. ಇದು ನಮ್ಮ ತುಮಕೂರು ಜಿಲ್ಲೆಯಲ್ಲಿರೋ ಅಂಥದ್ದು. ಇದನ್ನು ಅಂದಿನಿಂದ ಇವತ್ತಿನವರೆಗೂ ತುಂಬ ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ. ತುಂಬ ಖುಷಿ ವಿಷಯ. ಮುಂದೆ ದೇವರಾಯನ ದುರ್ಗದ ಬೆಟ್ಟದ ಹತ್ರ ಹೋದ್ವಿ. ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ ಅಂತ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡ್ವಿ. ನೋಡಿ ಅಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ ಅದು ಕೂಡ. ಅಲ್ಲಿಂದ ಮುಗಿಸ್ಕೊಂಡು ರಿಟರ್ನು ನಮಗೆ ಟೈಮ್ ಇರಲಿಲ್ಲ ಅಂತ ಹೇಳಿದೆ ಅಲ್ವಾ. ನೋಡಿ ಇದೊಂದು ಫೋಟೋ ತೊಗೊಂಡಿದ್ದೀವಿ ಈ ಕಲ್ ಮೇಲೆ, ತುಂಬ ಸ್ವೀಟ್ ಮೆಮೊರಿ ಇದೆ, ತುಂಬ ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿ ಬಂದಿದೆ ಫೋಟೋ. ಅಲ್ಲಿಂದ ರಿಟರ್ನ್ ಹೊರಟ್ವಿ. ನೋಡಿ ಅಲ್ಲಿ ದೇವಸ್ಥಾನ ಕೂಡ ಕಾಣಿಸ್ತಾ ಇದೆ. ಅಲ್ಲಿ ರಿಟರ್ನ್ ಬರಬೇಕಾದ್ರೆ ಆಲೇ ಸಂಜೆ ಆಗಿತ್ತಲ್ವ, ಐದೂವರೆ ಆಗಿತ್ತು. ನೋಡಿ ಕಾಡಹಂದಿಗಳು ಮೇಯ್ತಾ ಇದ್ವು, ಮತ್ತು ನವಿಲುಗಳು ಮೇಯ್ತಾ ಇದ್ವು. ನವಿಲ್ದು ವೀಡಿಯೋ ಕ್ಲಿಪ್ಪಿಂಗ್ ತಗೊಳಕ್ಕಾಗಲಿಲ್ಲ, ಅಂದಿವೆ ಬರಬೇಕಾದ್ರೆ ನೋಡಿದ್ವಿ. ನೋಡಿ ಇಲ್ಲಿ ಕಾಡಹಂದಿಗಳು ಎಷ್ಟು ಚೆನ್ನಾಗಿ ರೋಡ್ ಸೈಡಲ್ಲೇ ಮೇಯ್ತಾ ಇದ್ವು. ಒಂದು ಹಳ್ಳ ಥರ ನೀರು ಹರಿಯೋ ಅಂಥ ಪ್ಲೇಸಸ್ ಇದು ಅಂತ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೇಯ್ತಾ ಇದ್ದಾವೆ ಕಾಡಹಂದಿಗಳು. ಆರು ಇದ್ವು. ಈ ಕಡೆ ಒಂದು ಸೈಡಲ್ಲಿ ಒಂದು ಹೋಗಿದೆ, ಅದ್ರ ಮರಿಗಳು ಅನಿಸುತ್ತೆ ಅವೆಲ್ಲ ಐದು ಕೂಡ ಮರಿಗಳು ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಕ್ಕಳ ಜೊತೆ ಎಲ್ಲ ಸೇರ್ಕೊಂಡು ಮೇಯ್ತಾ ಇದೆ. ತುಂಬಾ ಖುಷಿ ಆಯಿತು ಇದೊಂದು ಕಾಡು ಪ್ರಾಣಿ ಕಾಣಿಸ್ಕೊಂಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಆ ಮಣ್ಣೊಳಗಡೆ ಎಲ್ಲ ಏನಾದರೂ ಗೆಡ್ಡೆ ಏನಾದರೂ ಇದೆಯಾ ಅಂತ ಹುಡುಕ್ತಾ ಇದೆ ಅದು.
ನಮ್ಮ ಖುಷಿ ಸಡನ್ನಾಗಿ ನೋಡಿದ್ದಾಳೆ, ನಾವು ನೋಡಲೇ ಇಲ್ಲ. ಅಂದಿವೇ ಬರಬೇಕಾದ್ರೆ ಕಾರಲ್ಲಿ ಡ್ಯಾಡಿ ಡ್ಯಾಡಿ ಅನ್ ಕಾಡು ಹಂದಿಗಳು ಮೇಯ್ತಾ ಇದ್ದಾವೆ ಅಂತ. ನೋಡಿ, ಐದು ಮರಿಗಳಿದೆ ಅದರಮ್ಮ. ಸರಿ ಆಯಿತು, ಅಲ್ಲಿಂದ ಮುಗಿಸ್ಕೊಂಡು ಹೊರಟ್ವಿ. ಅಲ್ಲಿಂದ ಥಿಯೇಟ್ರ್ ಹತ್ರ ಬಂದ್ವಿ. ಬಟ್ ತುಂಬಾ ಡಿಸಪಾಯಿಂಟ್ ಆಯಿತು, ಮೂವಿ ಇರಲಿಲ್ಲ. ಏನೋ ಅದು ಫಿಲಮ್ಮು ಬಿಡ್ತಾರಲ್ವ, ಆ ರೂಮಲ್ಲಿ ಏನೋ ರೂಮ್ ಹೇಳ್ತಾರೆ, ಕರೆಂಟು ಏನೋ ಪ್ರಾಬ್ಲಮ್ ಆಗಿದೆ, ಇವತ್ತು ಬೆಳಗ್ಗೆಯಿಂದ ಶೋ ಇಲ್ಲ, ನಾಳೆ ಇದೆ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬ ಬೇಜಾರಾಯಿತು. ಅಲ್ಲಿಂದ ನಾವು ನನ್ನ ಮಕ್ಕಳು ಬೇಜಾರು ಮಾಡ್ಕೊಂಡ್ರು, ನಾನು ಬೇಜಾರಾದೆ ಅಂತ ಹೇಳಿ ನಮ್ಮ ಮನೆಯವರು ಎಸ್ ಮಾಲ್ ಕರ್ಕೊಂಡೋದ್ರು. ಎಸ್ ಮಾಲಲ್ಲಿ ಸ್ವಲ್ಪ ಸಿಂಪಲ್ಲಾಗಿ ಒಂದು ಸ್ವಲ್ಪ ಏನೇನೋ ಚಿಕ್ಕ ಚಿಕ್ಕ ಶಾಪಿಂಗ್ ಮಾಡ್ಕೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ನೋಡಿ, ನಮ್ಮ ಬ್ಲಾಕಿ ಸಾಹೇಬರು ಕಾಯ್ತಾ ಇದ್ರು ಬಾಗ್ಲಲ್ಲಿ. ಪಾಪ ಅವನಿಗೆ ಮಧ್ಯಾಹ್ನ ಊಟ ಇರಲಿಲ್ಲ. ಬಂದ ತಕ್ಷಣ
ನೋಡಿ, ಬಂದು ನಾಯಿ ಕಾಯ್ತಾ ಇರುತ್ತೆ ನಮ್ಮ ಬ್ಲಾಕಿ. ಅವನಿಗೆ ಊಟ ಬೆಳಗ್ಗೆಯಿಂದ ಊಟ, ಬೆಳಗ್ಗೆ ತಿಂಡಿ ಹಾಕೋಗಿದ್ದೆ, ಮಧ್ಯಾಹ್ನ ಊಟ ಇರಲಿಲ್ವಲ್ಲ, ಹಾಗಾಗಿ ಬಂದು ಅನ್ನ ಕೂಡ ಇಟ್ಟಿದ್ದೀನಿ. ಇವಾಗ ನಾನು ಡಿ ಮಾರ್ಟಲ್ಲಿ ಅಂದರೆ ಎಸ್ ಮಾಲ್ಗೆ ಹೋಗಿದ್ವಿ. ಅಲ್ಲಿ ಎಸ್ ಮಾಲಲ್ಲಿ ಏನೇನು ಶಾಪಿಂಗ್ ಮಾಡ್ಕೊಂಬಂದಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ.
ಇವತ್ತು ಒಂದು ಬ್ಯಾಗ್ ಆಗಿದೆ ಅಷ್ಟೇ ಪರ್ಚೇಸ್.
ನೋಡಿ, ನಮ್ಮ ಮನೆಯವ್ರದ್ದು ಶರ್ಟ್ ಸ್ಟಿಚಿಂಗ್ ಕೊಟ್ಟಿದ್ದಿದ್ದು ಕೂಡ ಹಾಗೆ ಇಸ್ಕೊಂಡು ಬಂದ್ವಿ. ನೋಡಿ, ಅವರು ಮೂರೇ ಶರ್ಟ್ ತಗೊಂಡಿರೋದು, ತುಂಬ ಶರ್ಟ್ಗಳಿದೆ ಅಂತ ಮೂರೇ ಮೂರು ಶರ್ಟ್ ತಗೊಂಡಿದ್ದಾರೆ. ಪ್ಯಾಂಟ್ಗಳು ಮಾತ್ರ, ಪ್ಯಾಂಟ್ ಸ್ವಲ್ಪ ಒಂದು ನಾನು ತೋರಿಸಿದ್ದೀನಲ್ಲ ಹೋದ ವಿಡಿಯೋದಲ್ಲಿ, ಅಷ್ಟು ಪ್ಯಾಂಟ್ಗಳು ತಗೊಂಡಿದ್ದಾರೆ. ಶರ್ಟು ಸ್ಟಿಚಿಂಗ್ ಕೊಟ್ಟಿದ್ದು, ಇದ್ರ ಒಳಗಡೆ ಒಂದಿದೆ ಒಂಥರ ಬ್ಲೂ ಫ್ಲವರ್ದೊಂದು, ಇದೊಂದು ಹಬ್ಬದ ದಿನ ವೇರ್ ಮಾಡ್ತಾರೆ ಅವರು. ನೋಡಿ, ಶರ್ಟ್ ಈ ರೀತಿ ಇದೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ತುಮಕೂರಲ್ಲೇ ಸ್ಟಿಚ್ ಮಾಡಿಸೋದವರು. ನಾಕೋಡ ಅಂತ ಹೇಳ್ಬಿಟ್ಟು ಅವ್ರ ಹೆಸರು, ಅಂಗಡಿ ಹೆಸರು. ಅವ್ರ ಹೆಸರು ಬಂದು ಬೇರೆ ಇದೆ. ಅವ್ರು ಅಲ್ಲೇ ಭಾಳ ವರ್ಷದಿಂದ ನನ್ನ ಮದುವೆ ಆದಾಗ್ಲಿಂದ, ಮದುವೆಗಿನ್ನ ಮುಂಚೆಯಿಂದನೂ ಅಲ್ಲೇ ಸ್ಟಿಚ್ ಮಾಡಿಸ್ತಿದ್ರು. ಇವಾಗ ಇನ್ನೆಲ್ಲೂ ಬೇರೆ ಚೇಂಜೇ ಮಾಡಿಲ್ಲ. ಅಲ್ಲೇ ಹದಿನೆಂಟು ವರ್ಷ ಆಗ್ತಾ ಬಂತು, ಅಲ್ಲೇ ಸ್ಟಿಚ್ ಮಾಡಿಸ್ತಾ ಇದ್ದಾರೆ ನನಗೆ ಗೊತ್ತಿರೋ ಮಟ್ಟಕ್ಕೆ. ನನ್ನ ಮದುವೆ ಆಗೋದಕ್ಕಿಂತ ಮುಂಚೆ ಅಂತಂದರೆ ಅವ್ರ ಶರ್ಟ್ ಹಾಕಿರುವಾಗ್ಲಿಂದನೂ ಅವರೇ ಸ್ಟಿಚ್ ಮಾಡಿಕೊಡ್ತಾ ಇರೋದು. ನೋಡಿ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಆಮೇಲೆ ಬೇಗ ಕೊಡ್ತಾರೆ ಸ್ಟಿಚಿಂಗು. ಇವತ್ತು ಬಟ್ಟೆ ಕೊಟ್ಟರೆ ಒಂದು ಟೂ ಡೇಸ್ಗೆಲ್ಲ ಸ್ಟಿಚ್ ಮಾಡಿಕೊಟ್ಬಿಡ್ತಾರೆ.
ನೋಡಿ, ಇವಾಗ ಟೈಮ್ ಬಂತು ಒಂಬತ್ತುವರೆ ಆಗಿದೆ. ಇವಾಗ ಮನೆಗೆ ಬಂದಿದ್ದೀವಿ ನಾವು. ಬೆಳಗ್ಗೆ ಹೋದವರು ಇವಾಗ ಬಂದಿದ್ದೀವಿ. ಈಗ ಖುಷಿ ತೋರಿಸ್ತಾನಂತೆ, ಅವನೇ ತೋರಿಸ್ತೀನಿ ನಾನೇ ಅಂತ ಹೇಳ್ತಾವನೆಲ್ಲ ಶಾಪಿಂಗ್ ಮಾಡಿರೋದನ್ನ. ನೋಡಿ ಏನೇನು ತೊಗೊಂಡು ಬಂದಿದ್ದೀವಿ ಅಂತ ತೋರಿಸ್ತೀನಿ ಈಗ ಒಂದೊಂದೇ. ಹ್ಞೂ, ಏನು ತೋರಿಸ್ತೀಯಪ್ಪ ಮೊದಲಿಗೆ?
ಏನದು Serving ಪ್ಲೇಟಾ ಅದು?
Serving plate. Bowl bowl.
Bowl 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 bow bowl.
Ninety nine rupees.
ನೋಡಿ, ಇದೊಂದು ಸರ್ವಿಂಗ್ ಬೌಲ್ ತುಂಬಾ ಚೆನ್ನಾಗಿತ್ತು. ಪ್ರೈಸ್ ಬಂದು Nine nine.
Leaf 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 shape.
ತುಂಬ ತುಂಬ ಕಮ್ಮಿ ಅನ್ನಿಸ್ತು ಪ್ರೈಸ್ಗಳೆಲ್ಲ, ತುಂಬ ಚೆನ್ನಾಗಿತ್ತು. ಬಟ್ ನಿಧಾನಕ್ಕೆ ನೋಡಿ ತೊಗೊಂಡು ಬರಬೇಕು. ನೋಡಿ, ಇದು ಪ್ಲಾಸ್ಟಿಕ್ದು, ಗ್ಲಾಸಲ್ಲ ಇದು, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಗಟ್ಟಿ ಇದೆ. ಸಿಕ್ಸ್ ನೈನ್ ಇದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ಟೋರ್ ಮಾಡಲಿಕ್ಕೆ ಫ್ರಿಜ್ಜಲ್ಲಿ ಅಂತ ತೊಗೊಂಡು ಬಂದೆ, ಎರಡು ತೊಗೊಂಡು ಬಂದಿದ್ದೀನಿ, ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ. ತುಂಬ ಅಂದರೆ ತುಂಬ ವೆರೈಟೀಸ್ ಇದೆ. ಅಯ್ಯೋ, ನೋಡಲಿಕ್ಕೆ ಕಣ್ಣು ಸಾಲದು ಅಷ್ಟು ಪ್ಲಾಸ್ಟಿಕ್ ಐಟಮ್ಗಳಾಗಲಿ ಗ್ಲಾಸ್ ಐಟಮ್ಗಳಾಗಲಿ ತುಂಬ ವೆರೈಟೀಸ್ ಇದೆ. ಒಂದು ದಿನ ಪೂರ್ತಿ ಆ ಮಾಲಲ್ಲೇ ಟೈಮ್ನ ಸ್ಪೆಂಡ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ತುಮಕೂರಲ್ಲಿ. ತುಂಬ ಇಷ್ಟ ಆಗುತ್ತೆ ನಮಗೆ. ನೋಡಿ, ಫೇಸ್ ವಾಶ್ ಕೂಡ ಮುಗ್ದೋಗಿತ್ತು. ಇದೆರಡು ಫೇಸ್ ವಾಶ್ ತೊಗೊಂಡಿದ್ದೀವಿ. ನನಗೊಂದು, ನನ್ನ ದೊಡ್ಡ ಮಗಳು ಫೇಸ್ ವಾಶ್ ಯೂಸ್ ಮಾಡ್ತಾಳೆ, ಅವಳಿಗೊಂದು, ಇಬ್ರಿಗೂ ಫೇಸ್ ವಾಶ್ ಕೂಡ ಮಮಾ ಅರ್ಥದ್ದು ಅಲ್ಲಿ ಸಿಗುತ್ತೆ. ಮಮಾ ಅರ್ತ್ ಪ್ರಾಡಕ್ಟ್ ಕೂಡ ಅಲ್ಲೇ ನಾವು ತೊಗೊಂಡು ಬರೋದು. ಅಲ್ಲೇ ಅಂತ ಏನಿಲ್ಲ, ಆನ್ಲೈನಲ್ಲಿ ಕೂಡ ತೋರಿಸ್ಕೊಳ್ತೀನಿ, ಅದನ್ನು ಕೂಡ ತೊಗೊಂಡು ಬಂದ್ವಿ. ನೋಡಿ, ಕಾರ್ತಿಕ ಶಾಂಪು ಬಾಟ್ಲು. ಹ್ಞೂ ಇಡು. ಇದು ತುಂಬ ಅಂದರೆ ನಾನು ಆಲ್ರೆಡಿ ಬಾಕ್ಲಲ್ಲಿ ನಾನು ಆಲ್ಮೋಸ್ಟ್ ಸ್ಯಾರಿನಲ್ಲೂ ಕೂಡ ಹಾಕ್ತೀನಿ, ಬಟ್ ಅದೇ ಓಲ್ಡ್ ಸ್ಯಾರಿನಲ್ಲಿ ಮ್ಯಾಟ್ಗಳನ್ನು ಹಾಕ್ತೀನಿ. ಅವನ್ನೇ ಇಷ್ಟು ದಿನ ನಾವು ಯೂಸ್ ಮಾಡ್ತಿದ್ದಿದ್ದು. ಬಟ್ ಇತ್ತೀಚೆಗೆ ನೋಡಿ ಅದೊಂದು ತೊಗೊಂಡು ಬಂದಿದ್ದೆ, ಬಾಕ್ಲಲ್ಲಿ ಇದೆ ಅಲ್ವಾ, ಮೈನ್ ಬಾಕ್ಲಲ್ಲಿ. ತುಂಬ ಚೆನ್ನಾಗಿದ್ದಾವೆ, ಕ್ವಾಲಿಟಿ ಕೂಡ, ಕಾಸ್ಟ್ ಕೂಡ ಸ ಪರವಾಗಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಒಂದೆರಡು ಮಂಚದ ಹತ್ರ ಹಾಕೊಳ್ಳೋದಕ್ಕಿರಲಿ ಕೆಳಗಡೆ ಮ್ಯಾಟ್ಗಳು ಅಂತ ತೊಗೊಂಡು ಬಂದಿದ್ದೀನಿ. ಪ್ರೈಸ್ ಬಂದು ಒನ್ ಫೋರ್ ನೈನ್. ನೋಡಿ, ತುಂಬ ಕಡಿಮೆ ಅಂತ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ಮೂರು ತೊಗೊಂಡು ಬಂದಿದ್ದೀನಿ. ಮೂರು ಹಾಕಪ್ಪ ಅಲ್ಲಿ, ಆ ಕಡೆನೇ ಹಾಕು, ಆ ಕಡೆನೇ ಹಾಕು, ಅಲ್ಲೇ ಅದೇ ಥರ ಸೇಮು ಕಲರ್ ಬೇರೆ ಬೇರೆ. ತುಂಬ ಚೆನ್ನಾಗಿದ್ವು ಮ್ಯಾಟ್ಗಳು. ಇನ್ನೂ ಡಿಸೈನ್ಸು ಮಸ್ತಿತ್ತು, ಬಟ್ ನೋಡೋಕ್ಕೆ ಟೈಮ್ ಇರಲಿಲ್ಲ ನಮಗೆ, ಅನ್ಎಕ್ಸ್ಪೆಕ್ಟಾಗಿ ಹೋಗಿದ್ದು. ನೋಡಿ, ಇದು ice cream cups, ice cream ice candy cup mould ಬರುತ್ತಲ್ವಾ, ಕುಲ್ಫಿ ಎಲ್ಲ ಮಾಡ್ತೀವಲ್ಲ ನಾವು ಅದ್ರದ್ದು, ಅದು ಇರಲಿಲ್ಲ ಮನೆಯಲ್ಲಿ. ಹೋಗಿದ್ವಲ್ಲ ನೋಡಿಬಿಟ್ಟು ಈಗ ಹೆಂಗೂ ಸಮ್ಮರ್ ಅಲ್ವಾ, ಇನ್ನು ಬೇಕೇ ಬೇಕು ಅಂತ ಇದನ್ನು ಕೂಡ ಒಂದು ತೊಗೊಂಡು ಬಂದಿದ್ವಿ. ಸಿಕ್ಸ್ ನೈನ್ ಇದು. ನೋಡಿ, ಇವಂತೂ ಹೆಣ್ಮಕ್ಳಿರೋ ಮನೆಯಲ್ಲಿ ಎಷ್ಟಿದ್ರೂ ಸಾಕಾಗಲ್ಲ. ನನ್ಗೆ ಗೊತ್ತೇ ಇಲ್ಲ ಇವೆಲ್ಲ ಯಾವಾಗ ಯಾವಾಗ ತೊಗೊಂಡ್ರು ಅಂತ. ಇವರಿಬ್ಬರು ಕಳ್ಳರು ಚೆನ್ನಾಗಿ ಅದ್ರೊಳಗಡೆ ಎಲ್ಲ ಸುತ್ತಾಡ್ಕೊಂಡು ತೊಗೊಂಬಂದಿದ್ದಾರೆ. ಫಿಫ್ಟಿ ರುಪೀಸ್ ಇದು. ಎಷ್ಟು ಪೀಸ್ ಇದೆ, ಒಂದು ಎಷ್ಟು ಪೀಸ್ ಇದೆಯೋ ಗೊತ್ತಿಲ್ಲ. ಇದ್ರ ಮೇಲೆ ಹಾಕಿದಾರಾ? ಇದ್ರ ಮೇಲೇನು ಹಾಕಿಲ್ಲ.
ಇಲ್ಲಿ
ಹಾಂ, ಟ್ವೆಂಟಿ ಫೋರ್ ಪೀಸಸ್ ಇದೆ, ಟ್ವೆಂಟಿ ಫೋರ್ ಪೀಸಸ್ ಇದೆ. ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಗಟ್ಟಿ ಇದೆ ನೋಡಿ, ಗಟ್ಟಿ ಇದೆ, ಚೆನ್ನಾಗಿದೆ. ನೋಡಿ ಇದು ತರ್ಟಿ ಫೈವ್ ರುಪೀಸ್ದು.
ದೊಡ್ಡದು ತಲೆ ನೋಯ್ತಾ
ಎರಡು ಜಡೆ ಹಾಕೊಳ್ಳೋದಕ್ಕೆ ಅಂತ ಇವೆಲ್ಲ ಮೇಡಮ್ ಇಬ್ಬರು ಮೇಡಮ್ದಿರು ತೊಗೊಂಡು ಬಂದಿದ್ದಾರೆ.
ಇಲ್ಲ.
ಪರವಾಗಿಲ್ಲ, ಚೆನ್ನಾಗಿದ್ದಾವೆ ಕ್ವಾಲಿಟಿ. ಹ್ಞೂ ನೋಡಿ ಇದು
Dustbin
cooker whistle of ಮಾಡಿಬಿಡ್ಪ, stove off ಮಾಡಿ, ಗ್ಯಾಸ್ ಆಫ್ ಮಾಡಿಬಿಡು ಹಂಗೆ. ನೋಡಿ ಇದು ಸ್ನಾನಕ್ಕೆ, ಸ್ನಾನದ ರೂಮಲ್ಲಿ ಡಸ್ಟ್ಬಿನ್ ಇರಲಿಲ್ಲ, ಬಾತ್ರೂಮಲ್ಲಿ ಡಸ್ಟ್ಬಿನ್ ಇರಲಿಲ್ಲ, ಹಾಗಾಗಿ ಇದೊಂದು ಡಸ್ಟ್ಬಿನ್ ತಗೊಂಬಂದೆ. ತೆಗ್ಗಿ, ಅದು ಹಾಳಾಗುತ್ತೆ, ಹಂಗೆ ಮಾಡಬಾರ್ದು. ಅದರೊಳಗಡೆ ಸ್ಟೋರೇಜಿಗೆ ನಾವು ಅಂದರೆ ಮಾಲ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡು ಹೋಗಿರಲಿಲ್ಲ. ಬ್ಯಾಗು ನೋಡಿ, ಅದಕ್ಕೆ ಫಿಫ್ಟೀನ್ ಏನೋ ತಗೊಂಡಿದ್ದಾರೆ ಬ್ಯಾಗಿಗೆ, ಫಿಫ್ಟೀನೋ thirty ಟ್ವೆಂಟಿನಾ ಬಿಲ್ಲಲ್ಲಿ ನೋಡಿದ್ರು ಬಿಲ್ಲಲ್ಲಿ ನೋಡಿದ್ರೆ ಗೊತ್ತು ತರ್ಟಿ ಅಂತೆ.
twenty twenty nine thirty thirty rupees ಅದು.
ಅದಕ್ಕೆ ಬ್ಯಾಗ್ ಇರಲಿಲ್ಲ, ಅದಕ್ಕೆ ಎರಡೆರಡು ಬ್ಯಾಗ್ ಎಲ್ಲಿ ಏನಕ್ಕೆ ತೊಗೊಳ್ಬೇಕು ಅಂತ ನಾನು ತಗೊಂಡಿರೋ ಐಟಮ್ಗಳನ್ನು ಅದ್ರೊಳಗಡೆನೆ, ಅದಕ್ಕೆ ಹ್ಯಾಂಡಲ್ ಇತ್ತಲ್ಲ ಅದರೊಳಗಡೆನೆ ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದೀನಿ, ಏನೇನೋ ತಗೊಂಡಿರೋ ಅಂಥವು, ಕಿಚನಿಗೆ ಬೇಕಾಗಿರೋ ಅಂಥವು. ಹ್ಞೂ ಅದನ್ನು ತೋರಿಸ್ಲೇಬೇಕು. ತಿಂತಾಯಿರಿ,
ದಪ್ಪ ಆಗ್ತಾ ಇರಿ, ಬೈಸ್ಕೊಂತಾ ಇರಿ, ಬೈಸ್ಕೊಂತಾ ಇರಿ.
ಹಾಂ, ಆ ಕಡೆ ಈ ಕಡೆ ಅಳ್ಕೊಳ್ತಾ ಇರಿ ಚೆನ್ನಾಗಿ. ಹ್ಞೂ ತೋರಿಸೋದು ರೇಟ್ ಎಷ್ಟು ಡಸ್ಟ್ಬಿನ್ದು ನೋಡಿ. ಇದು ಡಸ್ಟ್ಬಿನ್ನು ಬೇಕಿತ್ತು ನನಗೆ ಬಾತ್ರೂಮ್ಗೆ, ಒನ್ ತ್ರೀ ನೈನ್ ಇಂದು. ಪರವಾಗಿಲ್ಲ, ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ತುಂಬ ವೆರೈಟೀಸ್ ಇತ್ತು ಪ್ಲಾಸ್ಟಿಕ್ದೆಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದ್ವು.
Thirteen rupees.
ಹಾಂ ನೋಡಿ, ಇದು ನನ್ನ ಮಗಳು ರೆಸಿಪಿ ಮಾಡಬೇಕಾದ್ರೆ ಸ್ಟೀಲ್ ಬಾಟ್ಲುಗಳು ಅದೇನೇಂದ್ರಲ್ಲ ತೋರಿಸ್ತೀಯ ಮಮ್ಮಿ ಅಂತೇಳಿ ದೊಡ್ಡವಳು ಇಷ್ಟಪಟ್ಟು ಇದನ್ನು ತಗೊಂಡು ಬಂದಿದ್ದಾಳೆ. ಒಂದು ಸಿಕ್ಸೋ ಫೋರ್ ಪೀಸ್, ಫೋರ್ ಪೀಸಾ ಸಿಕ್ಸ್ ತೊಗೊಳೋದಲ್ವಾ ನೋಡಿ.
ಹ್ಞೂ ಹ್ಞೂ ಅಲ್ಲಿ ಯಾಕೋ ಏನೂ ಚೆನ್ನಾಗಿರ್ಲಿಲ್ಲ.
ಇವು ಚೆನ್ನಾಗಿರ್ಲಿಲ್ವಾ?
ಅಂದರೆ ಎಲ್ಲ ತುಂಬ ಹ್ಞೂ
ಅಂದರೆ ಹಾಳಾಗಿದ್ವು. ಹ್ಞೂ ಸ್ವಲ್ಪ ಅದೇ ಇವು ಸ್ವಲ್ಪ ಎಲ್ಲ ಹಾಳಾಗಿದ್ವಂತೆ ನೋಡಿ.
ಗಲೀಜಾಗಿದ್ವು, ಅದಕ್ಕೆ ಬಿಟ್ಟು ಬಂದ್ಬಿಟ್ಟೆ.
M R P twenty one ಇದೆ, ಒನ್ ತರ್ಟೀನ್ ಇದೆ.
thirteen
ಇದು ಫೋರ್ ಪೀಸಸ್ನ ತೊಗೊಂಡು ಬಂದಿದ್ದಾಳೆ ನೋಡಿ, ಸೆಲೆಕ್ಷನ್ ಮಾಡಿಕೊಂಡು.
ಒಂದೊಂದು ಒಂದೊಂದು ರೇಟ್.
ಹ್ಞೂ ಕೊಡಪ್ಪ. ಇದು ನೋಡಿ, ಇದು ಸರ್ವಿಂಗ್ ಬೌಲು, ಏನಾದರೂ ಸರ್ವ್ ಮಾಡಲಿಕ್ಕೆ ಮಡಿಕೆ, ಅಂದರೆ ಮಣ್ಣಿಂದಿದು.
ಮಡಿಕೆ ಮದ್ದು ಮದ್ದು
ಮಣ್ಣಿಂದೇನಲ್ಲ, ಇದೂ ಕೂಡ ಫೈಬರ್ದೇನೆ, ಮಣ್ಣಿಂದಲ್ಲಮ್ಮ ಇದು, ಫೈ ಥೋ ಸಾರಿ ಫೈಬರ್ ಫೈಬರ್ ಅಂತಿದ್ದೀನಿ ನಾನು, ಹಾಂ ಪಿಂಗಾಣಿದು, ಸಾರಿ ಸಾರಿ.
ಪಿಂಕ್
ಇದು ಕೂಡ ಒಂದು ಸರ್ವಿಂಗ್ ಬೌಲು, ತುಂಬಾ ಚೆನ್ನಾಗಿದೆ ಪಿಂಗಾಣಿದು,
ಇದೇನು ಅಷ್ಟು ಚಂದಿಲ್ಲ. ಚೆನ್ನಾಗಿ ಕೆಳಗೆ ಬೀಳಿಸ್ತೀಯ ನೀನು ಡಸ್ಟ್ಬಿನ್ನ?
ತುಂಬ ಇಷ್ಟ ಆಯಿತು ನನಗೆ. ಇದ್ರ ಮೇಲಿರೋ ಈ ಡಿಸೈನ್ಸ್ ಇದೆ ಅಲ್ವಾ, ಪೇಂಟಿಂಗ್ಸು ಡಿಸೈನ್ ಮಾಡಿರೋದು ಚೆನ್ನಾಗಿದೆ ಇದು ನೋಡಿ, ಎಷ್ಟು ಚೆನ್ನಾಗಿದೆ, ಇಷ್ಟ ಆಯಿತು.
ಮತ್ತ ನೀರುಳ್ಳಿಗೆ ಹಿಂಗೆ ಬಾಯಿ ಬಿಟ್ಟು ಹಿಂಗೆ ಹಿಂಗೆ ಎತ್ತಿ ಹಿಂಗೆ ಹಿಂಗಂದು ಬೆಳೆಸಿ ಹಂಗಲ್ಲ ಕೊಡು.
ಏನಾದರೂ ಸರ್ವ್ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ ಅಂತ ಇಷ್ಟಪಟ್ಟು ತೊಗೊಂಡು ಬಂದಿದ್ದೀನಿ. ಇದನ್ನು ಎರಡು ಪೀಸ್ ತೊಗೊಂಬಂದಿದ್ದೀನಿ ನೋಡಿ, ಇಲ್ಲೇ ಇದೆ ಎರಡು ಪೀಸನ್ನು, ಅದನ್ನು ಎರಡು ಪೀಸ್ ತೊಗೊಂಬಂದಿದ್ದೀನಿ. ಅದು ಲೋಟ ಕೊಡಪ್ಪ.
ನೋಡಿ, ಇದು ರಾಗಿ ಅಂಬ್ಲಿ ಎಲ್ಲ ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಜ್ಜಿಗೆ ಎಲ್ಲ ಕುಡಿಲಿಕ್ಕೆ ಮಣ್ಣಿನ ಥರ ಇದೆ. ಮತ್ತು ಏನಾದರೂ ರೆಸಿಪಿಗಳೆಲ್ಲ ಮಾಡ್ತಿರ್ತೀನಲ್ವ, ಅದನ್ನು ಶೇರ್ ಮಾಡಲಿಕ್ಕೆ serve ಮಾಡಿ ಚೆನ್ನಾಗಿರುತ್ತೆ ಅಂತ ತಂದೆ.
Rupees milk shakes twenty five
ನೋಡಿ, ಇದು ಕೂಡ ಟ್ವೆಂಟಿ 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 ಫೈವ್ ಎಷ್ಟು ಹಾಕಿದಾರೋ ಬಿಲ್ಲಲ್ಲಿ ಗೊತ್ತಿಲ್ಲ.
twenty five twenty five
ಎರಡೆರಡು ರೇಟ್ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಏನಕ್ಕೆ ಎರಡು ಮಾಡಿದ್ದಾರೆ ನೋಡ್ತೀನಿ ತಡೀರಿ. ಎಮ್ ಆರ್ ಪಿ ರೇಟ್ ಬಂದು ಇಪ್ಪತ್ತೈದು, include all of tax.
S P
S P R S ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ ಇದು.
selling price
ಸೇಲಿಂಗ್ ಪ್ರೈಸಾ?
selling price
selling price ಅಂತೆ ನನ್ನ ಮಗಳು ಹೇಳ್ತಾ ಇದ್ದಾಳೆ. ನೈನ್ಟೀನ್ ರುಪೀಸು. ಇದನ್ನು ಎರಡು ಪೀಸ್ ತೊಗೊಂಡು ಬಂದೆ.
bill ಕೊಡು bill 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 bill
ಕೊಡಪ್ಪ ಇಲ್ಲಿ ಇದನ್ನು. ಇದು ನೋಡಿ, ಇದು ಟೀದು, ಟೀ ಕುಡಿಯೋ ಲೋಟ. ತುಂಬ ಇಷ್ಟ ಆಯಿತು ನನಗೆ. ಬ್ಲ್ಯಾಕ್ ಕೂಡ ನಂಗೆ ತುಂಬ ನನ್ನ ಫೇವ್ರೇಟ್. ನಾನು ಆಲ್ರೆಡಿ ಬ್ಲ್ಯಾಕಲ್ಲೇ ಕುಡಿಯೋದು. ನಾನು ಯಾವಾಗಲೂ ಬ್ಲ್ಯಾಕ್ ಲೋಟದಲ್ಲೇ ಟೀ ಕುಡಿಯೋದು. ನಂಗೆ ತುಂಬ ಇಷ್ಟ ಬ್ಲ್ಯಾಕ್ ಅಂದರೆ. ಬಟ್ ಏನೋ ಗೊತ್ತಿಲ್ಲ, ಇದು ಗ್ರೇ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆದರೆ ಒಂದು ನಾನು ಯಾವತ್ತೂ ತರಲ್ಲ. ನಾನು ಏನು ತಂದರೂ ಎರಡೆರಡೆ. ನಮ್ಮ ಮನೆಯವರು ನಾನು ಇಬ್ಬರು ಕುಡಿಯೋದಕ್ಕೆ ಎರಡು ಪೀಸೇ ತರೋದು. ಬಟ್ ಇದು ಇನ್ನೊಂದು ಕಲರ್ ಸಿಗಲಿಲ್ಲ, ನೋಡೋಣ ಇರಲಿ ಅಂತ ಇದನ್ನು ಕೂಡ ಒಂದು ತೊಗೊಂಡು ಬಂದೆ. ನೋಡಿ, ಇದು ಪ್ರೈಸ್ ಬಂದು ತರ್ಟಿ ನೈನ್ ಒಂದಿದೆ, ಫಾರ್ಟಿ ಫೈವ್ ಒಂದಿದೆ. ಬಿಲ್ ನೋಡಬೇಕು ಯಾವ್ದ್ಯಾವ್ದು ಎಷ್ಟು ಹಾಕಿದಾರೋ ಗೊತ್ತಿಲ್ಲ.
ಭೂಮಿ ಬರ್ರೆ.
ಒಂದೊಂದು ಅದೇ ಅದು ಏನಾದರೂ ಸೇಲಿಂಗ್ ಪ್ರೈಸ್ ಅವಳು ಹೇಳ್ದಂಗೆ ಆಗಿದ್ದರೆ ಇದು ಕೂಡ ತರ್ಟಿ ನೈನ್ ರುಪೀಸ್ ಆಗಿರುತ್ತೆ.
ಏನು ಗೊತ್ತಾ ಇದೆ ನೋಡಿ, ಮುಚ್ಚಿತ್ರ.
ನೋಡಿ, ಈ ರೀತಿ ಇತ್ತು ಡಿ ಮಾರ್ಟ್ ಶಾಪಿಂಗ್. ನೋಡಿ, ಈ ರೀತಿ ಇತ್ತು ನನ್ನ ಇವತ್ತಿನ ವ್ಲಾಗು. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ಬುಧವಾರದ ವ್ಲಾಗಲ್ಲಿ ಸಿಗ್ತೀನಿ ನಾನು. ಇದು ಮಂಗಳವಾರದ ಮಂಗಳವಾರದ ವ್ಲಾಗ್ ಆಗಿರುತ್ತೆ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.
ಬಾಯ್ ಎಲ್ಲರಿಗೂ, ಗುಡ್ ನೈಟ್.